ಹಟ್ಟಿರು ಬನಿಯಾಗ ಮೆಟ್ಟಿ ಮೇಯಕಿನ್ಯಾರ ಹುಟ್ಟ ಬಂಜಿನ ಹೊಡಿರಯ್ಯ ಕೋಲ.
ಹುಟ್ಟ ಬಂಜಿನ ಹೊಡಿರಯ್ಯ ಕೋಲ.
ಗಾರನ ಹೊಳ್ಳ್ಯಾಳ ಶಿವನ ಅರಮನಿಗೆ ಹೋಗ್ಯಾಳ ಕೋಲ.
ಶಿವನ ಅರಮನಿಗೆ ಹೋಗ್ಯಾಳ ಕೋಲ.
ಎಂದಿಲ್ಲದ ಗೋಪ್ಯವ್ವ ಇಂದೇನ ಬಗಿ ಬಂದೆ ಕುಂಡರ ಗೊಡರೆ ಮಣಿಚೌಕೆ ಕೋಲ.
ಕುಂದರ ಗೊಡರೆ ಮನಿ ಚೌಕೆ ಕೋಲ.
ಕುಂಡರನ ಬಂದಿಲ್ಲ ನಿಂದರನ ಬಂದಿಲ್ಲ ಬಂಜಂಬು ಶಬ್ದ ಬಿಡಸಯ್ಯ ಕೋಲ.
ಬಂಜಂಬು ಶಬ್ದ ಬಿಡಸಯ್ಯ ಕೋಲ.
ಬಾಳಿ ಹಣ್ಣಿನಂಗ ಬಾಗ್ಯಾವ ಮಲಿಗೋಳ ಬಾಲನ್ನ ಸಂತ ನಿನಗಿಲ್ಲ ಕೋಲ.
ಬಾಲನ್ನ ಸಂತ ನಿನಗಿಲ್ಲ ಕೋಲ.
ನಿಂಬಿ ಹಣ್ಣಿನಂಗ ತುಂಬ್ಯಾವ ಮಲಿಗೋಳ ಕಂದನ ಸಂತ ನಿನಗಿಲ್ಲ ಕೋಲ.
ಕಂದನ್ನ ಸಂತ ನಿನಗಿಲ್ಲ ಕೋಲ.
ಕುಡ್ಡನ್ನ ಕೊಡಲೇನ ಕುಂಟನ್ನ ಕೊಡಲೇನ ಯಾಸಿಗ್ಗಾಲವನ ಕೊಡಲೇನ ಕೋಲ.
ಯಾಸಿಗಾಲವನ ಕೊಡಲೇನ ಕೋಲ.
ಕುಡ್ಡನ್ನ ನಾವಲ್ಲೆ ಕುಂಟನ್ನ ನಾವಲ್ಲೆ ಯಾಸಿಗ್ಗಾಲವನ ಮೊದಲೊಲ್ಲೆ ಕೋಲ.
ಯಾಸಿಗಾಲವನ ಮೊದಲೊಲ್ಯ ಕೋಲ.
ಹಸರುಲ್ಲ ತಿನ್ನುವಳ್ಳ ತಿಳಿ ನೀರ ಕುಡಿವಳ್ಳ ಕಾಲ ಹರಿಚಾಚಿ ಮಲೆಗ್ಯಾಳ ಕೋಲ.
ಕಾಲ ಹರಿಚಾಚಿ ಮಲಿಗ್ಯಾಳ ಕೋಲ.
ಹಸರುಲ್ಲ ತಿನ್ನುವಳ್ಳ ತಿಳಿ ನೀರ ಕುಡಿವಳ್ಳ ಕಾಲ ಹರಿಚಾಚಿ ಮಲೆಗ್ಯಾಳ ಕೋಲ.
ಕಾಲ ಹರಿಚಾಚಿ ಮಲಿಗ್ಯಾಳ ಕೋಲ.
ಆಯ್ತಾರ ಸಂಜೀಲಿ ಸೋಮಾರ ಮುಂಜೇಲಿ ಗೋಪ್ಯವ್ವ ಗಂಡ ಹಡದಾಳ ಕೋಲ.
ಗೋಪ್ಯವ್ವ ಗಂಡ ಹಡದಾಳ ಕೋಲ.
ಹೋದಾಳ ನೀ ತನ್ನ ಅಡವಿಗೆ ಕೋಲ.
ಹ್ವಾದಾಳ ತನ್ನ ಅಡವಿಗಿ ಕೋಲ.
ಹೋದಾಳ ನೀ ತನ್ನ ಅಡವಿಗೆ ಗೋಪ್ಯವ್ವ ಬಾಯಿ ತುಂಬ ಹುಲ್ಲ ಕೊಯ್ದಾಳ ಕೋಲ.
ಬಾಯಿ ತುಂಬ ಹುಲ್ಲ ಕೊಯ್ದಾಳ ಕೋಲ.
ಬಾಯಿ ತುಂಬ ನೀ ಹುಲ್ಲು ಕೊಯ್ಯು ಸಮಯದಾಗ ಅಲ್ಲಿ ಹುಲಿರಾಜ ಮನಗಿದ್ದ ಕೋಲ.
ಅಲ್ಲಿ ಹುಲಿರಾಜ ಮಲಗಿದ್ದ ಕೋಲ.
ಉಣ್ಣ ತೆನಿ ನಿನ್ನ ಮುರಿತೇನೆ ಕೋಲ.
ಉಣ್ಣ ತೆನಿ ನಿನ್ನ ಮುರಿತೇನೆ ಕೋಲ.
ಆಯ್ತಾರ ಸಂಜೀಲಿ ಸೋಮಾರ ಮುಂಜೇಲಿ ಬಾಲಗ ಮಲಿಕೊಟ್ಟ ಬರತೇನೆ ಕೋಲ.
ಬಾಲಗ ಮಲಿಕೊಟ್ಟ ಬರತೇನೆ ಕೋಲ.
ಬಾಳಿ ಹಣ್ಣಿನಂಗ ಬಾಗ್ಯಾವ ಮಲಿಗೋಳ ಬಾಲಿ ನಿನ್ಯಂಗ ಬಿಡಲಂದ ಕೋಲ.
ಬಾಲಿ ನಿನ್ಹ್ಯಾಂಗ ಬಿಡಲೆಂದ ಕೋಲ.
ನಿಂಬಿ ಹಣ್ಣಿನಂಗ ತುಂಬ್ಯಾವ ಮಲಿಗೋಳ ರಂಬಿ ನಿನ್ಯಂಗ ಬಿಡಲಂದ ಕೋಲ.
ರಂಬಿ ನಿನ್ಹ್ಯಾಂಗ ಬಿಡಲೆಂದ ಕೋಲ.
ನನ್ನಾಣೆ ನಿನ್ನಾಣೆ ಸೂರ್ಯ ನಿನ್ನಾಣೆ ಶಿವನಾಣೆ ಕೋಲ.
ಸೂರ್ಯ ನಿನ್ನಾನೆ ಶಿವನಾನೆ ಕೋಲ.
ಯಾಕಲ್ಲದೋಗ ಸಿರಿಗೋಪಿ ಕೋಲ.
ಯಾಕಲ್ಲದೋಗ ಸಿರಿಗೋಪಿ ಕೋಲ.
ಎಲ್ಲ ಹಡದವುಗಳು ಮಧ್ಯಾಹ್ನಕ್ಕ ಬಂದಾರ, ನೀ ಯಾಕಿಷ್ಟೊತ್ತ ಹಡದವನ ಕೋಲ.
ನೀ ಯಾಕಿಷ್ಟೊತ್ತ ಹಡದವ್ವ ಕೋಲ.
ಹಳ್ಳದ ದಾರಿಲಿ ಹಸರುಲ್ಲ ಬಾಳಿತ್ತ, ಕಾಲಿಗೆ ಕಾಬಳ್ಳಿ ತೊಡಕಿತ್ತ ಕೋಲ.
ಕಾಲಿಗೆ ಕಾಬಳ್ಳಿ ತೊಡಕಿತ್ತ ಕೋಲ.
ಯಾಕಲ್ಲದ ಬೀಡ ಹಡದವನ ಕೋಲ.
ಯಾಕೊಲ್ಲದ ಬೀಡ ಹಡದವ್ವ ಕೋಲ.
ಹಳಬರ ಬಗಲಿಗೆ ಜೋಳವ ಒಣಕ್ಯಾರ, ಹೋಗಿ ಮೇಯ್ಬ್ಯಾಡ ನನ್ನ ಮಗನ ಕೋಲ.
ಹೋಗಿ ಮೇಯ್ಬ್ಯಾಡ ನನ್ನ ಮಗನ ಕೋಲ.
ಹಳಬರ ಬಗಲಿಗೆ ಕಡ್ಲಿಯ ಒಣಕ್ಯಾರ, ಹೋಗಿ ಮೇಯ್ಬ್ಯಾಡ ನನ್ನ ಮಗನ ಕೋಲ.
ಹೋಗಿ ಮೇಯ್ಬ್ಯಾಡ ನನ್ನ ಮಗನ ಕೋಲ.
ಹಳ್ಳದ ದಾರಿಲಿ ಹಸರುಲ್ಲ ಬಾಳೈತಿ, ಹೋಗಿ ಮೇಯ್ಬ್ಯಾಡ ನನ್ನ ಮಗನ ಕೋಲ.
ಹೋಗಿ ಮೇಯ್ಬ್ಯಾಡ ನನ್ನ ಮಗನ ಕೋಲ.
ಇಷ್ಟನ್ನೆಲ್ಲ ಹೇಳಕಿ ನೀ ಎಲ್ಲಿ ಹೊಂಟೆವ್ವ, ನಾನು ಬರತೇನೆ ನಿನ ಕೂಡ ಕೋಲ.
ನಾನು ಬರತೇನೆ ನಿನ ಕೂಡ ಕೋಲ.
ಮುಂದ ಮುಂದ ತಾಯವ್ವ ಹಿಂದಿಂದ ಮಗುರಾಮ, ಹೋದಾರ ತನ್ನ ಅಡವಿಗೆ ಕೋಲ.
ಹೋದಾರ ತಮ್ಮ ಅಡವಿಗೆ ಕೋಲ.
ಹೋದಾರ ನೀ ತನ್ನ ಅಡವಿಗೆ ಗೋಪ್ಯವ್ವ, ಬಾಯಿ ತುಂಬ ಹುಲ್ಲ ಕೊಯ್ದಾರ ಕೋಲ.
ಬಾಯಿ ತುಂಬ ಹುಲ್ಲ ಕೊಯ್ದಾರ ಕೋಲ.
ಬಾಯಿ ತುಂಬ ನೀ ಹುಲ್ಲು ಕೊಯ್ಯು ಸಮಯದಾಗ ಅಲ್ಲಿ ಹುಲಿರಾಜ ಮನಗಿದ್ದ ಕೋಲ.
ಅಲ್ಲಿ ಹುಲಿರಾಜ ಮಲಗಿದ್ದ ಕೋಲ.
ಉಣ್ಣೇಳ ನನ್ನ ಮುರಿಯಳ ಕೋಲ.
ಉಣ್ಣೇಳ ನನ್ನ ಮುರಿಯಳ ಕೋಲ.
ಅಲ್ಲಿಗೆ ಹರತಿಲ್ಲ ನೆಲಿಗಿ ರುಚಿ ಇಲ್ಲ, ಯಾಕಲ್ಲದೋಗ ಸಿರಿಗೋಪಿ ಕೋಲ.
ಯಾಕೊಲ್ಲದೋಗ ಸಿರಿಗೋಪಿ ಕೋಲ.
ನನ್ನೂತ ನಿನ್ನೂತ ಸೂರ್ಯ ನಿನ್ನೂತ ಶಿವನೂತ ಕೋಲ.
ಸೂರ್ಯ ನಿನ್ನೊಳತ ಶಿವನೊಳತ ಕೋಲ.
ಸೂರ್ಯ ನಿನ್ನೂತ ಶಿವನೂತ ಕೋಲ.
ಸೂರ್ಯ ನಿನ್ನೊಳತ ಶಿವನೊಳತ ಕೋಲ.
ಹ್ಞೂ.
ಇದ್ರಾಗ.